ಬೆಳಗಾವಿಯ ಸುವರ್ಣ ವಿಧಾನಸೌಧದ ಪಶ್ಚಿಮ ದಿಕ್ಕಿನ ಮೆಟ್ಟಿಲುಗಳ ಮೇಲೆ ವಿಶ್ವದ ಎರಡನೇ ಅತಿದೊಡ್ಡ ಖಾದಿ ರಾಷ್ಟ್ರೀಯ ಧ್ವಜ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ವಿಧಾನಸಭೆ ಸಭಾಧ್ಯಕ್ಷ ಯುಟಿ ಖಾದರ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ತ್ರಿವರ್ಣ ಧ್ವಜ ದೇಶದ ಹೆಮ್ಮೆ ಹಾಗೂ ಸ್ವಾಭಿಮಾನದ ಹೆಗ್ಗುರುತು. ತ್ಯಾಗ, ಬಲಿದಾನ, ಶಾಂತಿ ಮತ್ತು ಸತ್ಯ, ಸಮೃದ್ಧಿ ಹಾಗೂ ನಿರಂತರತೆಯ ಸೂಚಕ. ಪ್ರತಿಯೊಬ್ಬರೂ ರಾಷ್ಟ್ರಪ್ರೇಮವನ್ನು ಮೈಗೂಡಿಸಿಕೊಳ್ಳಬೇಕು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರನ್ನು ಸ್ಮರಿಸಬೇಕು. ಕಲಬುರಗಿ ಜಿಲ್ಲೆಯ ವಿನೋದ್ ಕುಮಾರ್ ರೇವಪ್ಪ ಬೊಮ್ಮನ್ನ ಕುಟುಂಬವು ಈ ತ್ರಿವರ್ಣ ಧ್ವಜವನ್ನು ಬಹಳ ಭಕ್ತಿಯಿಂದ ತಯಾರಿಸಿದ್ದು ಅಭಿನಂದನಾರ್ಹ ಎಂದು ತಿಳಿಸಿದರು.
ಧ್ವಜ, ಈ ತ್ರಿವರ್ಣ ಧ್ವಜ ಇದೆಯಲ್ಲ, ಇದನ್ನ ಗೌರವಿಸಬೇಕು. ಇದನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ನೋಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಪ್ರತಿಯೊಬ್ಬರೂ ಕೂಡ ದೇಶದಲ್ಲಿ ರಾಷ್ಟ್ರ ಪ್ರೇಮವನ್ನು ಬೆಳೆಸ್ಕೊಳ್ಬೇಕು. ನಾವು ಈ ಸಂದರ್ಭದಲ್ಲಿ ರಾಷ್ಟ್ರಕ್ಕಾಗಿ ತ್ಯಾಗ ಬಲಿದಾನಗಳನ್ನು ಮಾಡದಂಥ, ಹೋರಾಟ ಮಾಡದಂಥ ಸ್ವಾತಂತ್ರ್ಯ ಯೋಧರನ್ನ ಸ್ಮರಿಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಡಿಕೆ ಶಿವಕುಮಾರ್, ರಾಷ್ಟ್ರಧ್ವಜ ದೇಶಪ್ರೇಮವನ್ನು ಸಾರುತ್ತದೆ. ಮನೆ ಮನೆಗಳಲ್ಲೂ ತ್ರಿವರ್ಣ ಧ್ವಜ ಹಾರಿಸುವ ಪರಿಪಾಠ ಶುರುವಾಗಬೇಕು. ನಮ್ಮ ಹೃದಯಗಳಲ್ಲಿ ದೇಶಭಕ್ತಿ ಸದಾ ನೆಲೆಸಿರಬೇಕು ಎಂದು ಕರೆ ನೀಡಿದರು.
ಭಾಗ್ಯ ನಮ್ಮೆಲ್ಲ ಕಾಂಗ್ರೆಸ್ಸಿಗರಿಗೂ ಇವತ್ತು ಹಿಂದೆಲ್ಲ ಕೂಡ ನಮ್ಗೆ ಸಿಕ್ಕಿದೆ. ಸೊ ನಮ್ಗೆಲ್ಲ ಈ ದೇಶದಲ್ಲಿ ನಮ್ಮ ಎದೆಗಳಲ್ಲಿ ಈ ದೇಶದ ಭಕ್ತಿ ಮೂಡಿಸುವಂತ ಕೆಲಸ ನೀವೆಲ್ಲ ಕೂಡ ನಾವೆಲ್ಲ ಮಾಡ್ಕೊಳ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಧ್ವಜ ತಯಾರಕ ವಿನೋದ್ ಕುಮಾರ್, 2022ರ 75ನೇ ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಧ್ವಜವನ್ನು ತಯಾರಿಸಲಾಗಿತ್ತು. 300ಕ್ಕೂ ಅಧಿಕ ಮಹಿಳಾ ಕಾರ್ಮಿಕರು 45 ದಿನಗಳ ಕಾಲ ಧ್ವಜ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದರು. ಪ್ರತಿಯೊಬ್ಬರೂ ದೇಶಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲಿಸಿ ಪ್ರದರ್ಶನ ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ ಎಂದರು.
ಇದೊಂದು ಮೆಸೇಜ್ ಹೋಗುತ್ತೆ ಸರ್, ಎಂಟೈರ್ ನೇಷನ್, ಎಂಟೈರ್ ಸ್ಟೇಟಿಗೆ ಒಂದು ಮೆಸೇಜ್ ಹೋಗುತ್ತೆ. ಏನಂದ್ರೆ ಈ ತರ ಪೇಟ್ರಿಯಟಿಸಮ್ ಜನಗಳಲ್ಲಿ ಬೆಳಿಬೇಕು, ಮಕ್ಕಳಲ್ಲಿ ಬೆಳಿಬೇಕು. ಮತ್ತೆ ನಮ್ದು ಎಲ್ಲಾ ವರ್ಗದಲ್ಲೂ ರೈಟ್ ಫ್ರಮ್ ರಾಷ್ಟ್ರಪತಿಯಿಂದ ಎಲ್ಲ ಪ್ರತಿಯೊಬ್ಬ ಕೊನೆಯ ವ್ಯಕ್ತಿವರೆಗೂ ನಮ್ಮ ದೇಶಭಕ್ತಿಯಿಂದ ನಾವು ಡೈಲಿ ಬದುಕಬೇಕು.
ಧ್ವಜ ತಯಾರಕ ವಿನೋದ್ ಕುಮಾರ್ ಪತ್ನಿ ರೀನಾ, 45 ದಿನಗಳ ಅವಧಿಯಲ್ಲಿ ಧ್ವಜ ತಯಾರು ಮಾಡಲಾಗಿದೆ. ಇದರ ಹಿಂದೆ ಹಲವರ ಶ್ರಮ ಹಾಗೂ ಶ್ರದ್ಧೆ ಅಡಗಿದೆ. ಸರ್ಕಾರ ಗುರುತಿಸಿ ಗೌರವಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಸೊ ನಮ್ ಫಾರ್ಮ್ ಲ್ಯಾಂಡ್ ನಲ್ಲಿ ನಾವು ಇದು ಡಿಸ್ಪ್ಲೇ ಮಾಡಿದ್ವಿ sir, almost for a month. And ಎಲ್ಲರಿಗೆ ಯಾರ್ಯಾರು ಎಲ್ಲರಿಗೆ ಸನ್ಮಾನ ಮಾಡೋದು ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ವಿ ಸರ್. ಎಲ್ಲ ಸ್ಕೂಲ್ ಹುಡುಗರು ಎಲ್ಲ ಬಂದ್ಬಿಟ್ಟು ಇದು ಸಹಕಾರ ಕೊಟ್ಟಿದ್ದಾರೆ ಸರ್.